ಬ್ರಿಟಿಷ್ ಕಾಲದಲ್ಲಿ ತೇಗ ದೊಡ್ಡ ಬೆಲೆ ಬಾಳುವಂಥ ಮರ. ಅವರಿಗೆ ಏನು ಬಂಗ್ಲೆಗಳನ್ನು ಕಟ್ಟೋದಕ್ಕೆ, ರೈಲ್ವೆ ಸ್ಲೀಪರ್ಗಳಿಗೆ, ಲ್ಯಾಟ್ರಿನಲ್ಲಿ ಕೂತ್ಕೊಳ್ಳಬೇಕಾದ ಹಲಗೆಗಳಿಗಾಗಿಯೂ ನಮ್ಮ ತೇಗ ಬೇಕಾಯಿತು.
ಹ್ಮ್ ಹ್ಮ್
ಹಾಗಾಗಿ ಅವರು ನಮ್ಮ ಕಾಡಿನಲ್ಲಿರುವ ನೈಸರ್ಗಿಕ ತೇಗವನ್ನು ಕತ್ತರಿಸೋಕೆ ಆರಂಭಿಸಿದರು. ಕಾಡಿನ ನೈಸರ್ಗಿಕ ತೇಗಗಳು ಕೊರತೆಯಾದಾಗ ತೇಗದ ತೋಟಗಳು ಶುರುವಾದವು. ತೇಗದ ತೋಟ ಎಲ್ಲಿ ಮಾಡಿದ್ದಾರೆ ಅಂತಂದರೆ, ನದಿ ಕಣಿವೆಯಲ್ಲಿ ನೈಸರ್ಗಿಕ ಕಾಡಿತ್ತಲ್ಲ, ಆ ಕಾಡನ್ನು ಕಡಿದು ಸುಟ್ಟು, ಬೆಂಕಿ ಹಾಕಿ ಸುಟ್ಟು ಆ ಬೂದಿಯಲ್ಲಿ ತೇಗದ ಬೇರುಗಳನ್ನು ನಾಟಿ ಮಾಡ್ತಾ ಅರಣ್ಯೀಕರಣ 18ನೇ ಶತಮಾನದಲ್ಲಿ ಶುರುವಾಗಿದೆ.
ಹ್ಮ್ ಹ್ಮ್
ಹೆಚ್ಚು ಕಡಿಮೆ ಮಲೆನಾಡಿನ ಜಿಲ್ಲೆಗಳಲ್ಲಿ ಲಕ್ಷಾಂತರ ಹೆಕ್ಟೇರ್ ಪ್ರದೇಶವನ್ನು ಈ ಕಾರಣಕ್ಕಾಗಿ ಸುಟ್ಟಿದ್ದಿದೆ.
ಲಕ್ಷಾಂತರ ಹೆಕ್ಟೇರ್.
ಅದು 18ನೇ ಶತಮಾನದ ಕಥೆ. ಅದಾದ ನಂತರ ಅದು ತೇಗದ ತೋಟ ಅಂಥೇಳಿ ಬೆಲೆ ಬಾಳುವ ಮರ ಅಂತ ಹೇಳ್ತಾ ಇದ್ದೀವಿ. ನಮಗೆ ಮುಖ್ಯವಾಗಿ ನೀರಿಗಾಗಿ ಕಾಡಬೇಕು. ಕಣಿವೆಯಲ್ಲಿ ಬೇಕಾದದ್ದು ತೇಗದ ತೋಟ ಅಲ್ಲ, ನೀರಿಗಾಗಿ ಕಾಡು.
ಹ್ಮ್
ಇವತ್ತು ನಾವು ತೇಗದ ತೋಟ ಇಟ್ಕೊಂಡು ಹುಲಿ ಸಾಕ್ತೀವಿ, ಆನೆ ಸಾಕ್ತೀವಿ, ಇನ್ನೊಂದು ಪ್ರಾಣಿ ಸಾಕ್ತೀವಿ ಅಂತ ವನ್ಯಜೀವಿ ವಲಯ ಮಾಡೋಕೆ ಹೊರಟಿದ್ದೀವಿ. ಆದರೆ ಒಂದೊಂದು ಪ್ರಾಣಿಗೆ ಆಹಾರ ನಮಗೆ ಹೇಗೆ ವೈವಿಧ್ಯತೆ ಇದೆಯೋ ಅವಕ್ಕೂ ಅವ್ರದ್ದೇ ಆದ ಆಹಾರ ವಲಯ ಇರಬೇಕು, ಸರಹದ್ದು ಇರಬೇಕು. ಅದು ಯಾವ ಪರಿಕಲ್ಪನೆ ಗೊತ್ತಿಲ್ಲದೆ ಬ್ರಿಟಿಷರು ಆರಂಭಿಸಿದ ಮೊನೋಕಲ್ಚರ್, ಏಕಜಾತಿಯ ಸಸ್ಯದ ನೆಡುತೋಪಿನ ವೇಗವನ್ನು ನಾವು ಮೊನ್ನೆ ಮೊನ್ನೆವರೆಗೂ ಆರಂಭಿಸಿದ್ವಿ, ಇವತ್ತು ಮಾಡ್ತಾನೇ ಇದ್ವಿ.
ಹ್ಮ್ ಹ್ಮ್
ನಾನು ಅಧಿಕಾರಿಗಳು ಹೇಳ್ತೀನಿ, IFSಗಳಿಗೆ ಇದು ಕೇಳೋದಿಷ್ಟೇ, ಬ್ರಿಟಿಷ್ ಕಾಲದಿಂದ ಈವರೆಗಿನ ಅರಣ್ಯೀಕರಣದ ಅನುಭವ ಇದೆಯಲ್ಲ, ಹೆಚ್ಚು ಕಡಿಮೆ ಒಂದು 2 ಶತಮಾನದ ಅನುಭವ ಇದೆ ನಮಗೆ.
ಹ್ಮ್
2 ಶತಮಾನದ 200 ವರ್ಷದ ಅನುಭವ ಇದೆ. ಅನುಭವದಲ್ಲಿ ಎಷ್ಟು ದೋಷ ಇತ್ತು, ನಾವೇನು ಸರಿಪಡಿಸ್ಕೊಂಡಿವಿ, ಈಗೇನು ಮಾಡ್ತೀವಿ ಅಂತ ಏನಾದ್ರು ಕಲ್ತಿದ್ದೀರಾ ಅಂತ ಕೇಳಿ.
ಹ್ಮ್.
ಇವತ್ತಿಗೂ ಅರಣ್ಯೀಕರಣ ಅನ್ನೋದು ಪ್ರಯೋಗಕ್ಕೆ ಎಸೆಯುವ ಆಟ ಆಗಿದೆ.